ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, muharram ತಿಂಗಳ 10ರ ಮಹತ್ವಗಳು. ಕಳೆದು ಹೋದ ಒಂದು ವರ್ಷದ ಪಾಪವನ್ನು ಮನ್ನಿಸಲ್ಪಡುವ ಉಪವಾಸವಾಗಿದೆ muharram 10ರ ಉಪವಾಸ. ಅಲ್ಲಾಹು ತಾಲ ನಮಗೆಲ್ಲರಿಗೂ ಆ ಭಾಗ್ಯ ನೀಡಲಿ, ಆಮೀನ್. 1. ಆದಮ್ ನಬಿ ಅಲೈಹಿಸ್ಸಲಾಮರ ತೌಬಾ ಸ್ವೀಕಾರವಾದದ್ದು. 2. ನೂಹ್ ನಬಿ ಅಲೈಹಿಸ್ಸಲಾಮರ ಹಡಗು ಜಲಪ್ರಳಯದಿಂದ ರಕ್ಷೆ ಹೊಂದಿದ್ದು. ದಾವೂದ್ ನಬಿ ಅಲೈಹಿಸ್ಸಲಾಮರ ಪಶ್ಚಾತ್ತಾಪವನ್ನು ಸ್ವೀಕರಿಸಿದ್ದು. ಸುಲೈಮಾನ್ ನಬಿ ಅಲೈಹಿಸ್ಸಲಾಮರಿಗೆ ಪ್ರಪಂಚ ಆಡಳಿತದ ಅಧಿಕಾರ ನೀಡಿದ್ದು. ಇದ್ರೀಸ್ ನಬಿ ಅಲೈಹಿಸ್ಸಲಾಮರನ್ನು ಆಕಾಶಕ್ಕೆ ಕರೆಯಲ್ಪಟ್ಟಿದ್ದು. ಇಬ್ರಾಹಿಂ ನಬಿ ಅಲೈಹಿಸ್ಸಲಾಮರನ್ನು ನಮ್ರೂದಿನ ಅಗ್ನಿಕುಂಡಿಯಿಂದ ಪಾರು ಮಾಡಿದ್ದು. ಅಯ್ಯೂಬ್ ನಬಿ ಅಲೈಹಿಸ್ಸಲಾಮರ ರೋಗ ಶಮನವಾದದ್ದು. ಯೂನುಸ್ ನಬಿ ಅಲೈಹಿಸ್ಸಲಾಮರನ್ನು ಮೀನಿನ ಹೊಟ್ಟೆಯಿಂದ ರಕ್ಷಿಸಿದ್ದು. ಫಿರ್ಔನ್ ಮತ್ತು ಅವನ ಅನುಯಾಯಿಗಳನ್ನು ನೈಲ್ ನದಿಯಲ್ಲಿ ಮುಳುಗಿಸಿ ನಾಶಪಡಿಸಿದ್ದು. ಮೂಸಾ ನಬಿ ಅಲೈಹಿಸ್ಸಲಾಮರಿಗೆ ನದಿ ಇಬ್ಬಾಗವಾಗಿ ದಾರಿ ಮಾಡಿಕೊಟ್ಟು ರಕ್ಷಿಸಿದ್ದು. ಮೂಸಾ ಅಲೈಹಿಸ್ಸಲಾಮರಿಗೆ ತೌರಾತ್ ಅವತೀರ್ಣಗೊಂಡಿದ್ದು. ಯೂಸುಫ್ ನಬಿ ಅಲೈಹಿಸ್ಸಲಾಮರನ್ನು ಜೈಲಿನಿಂದ ಬಿಡುಗಡೆಯಾದದ್ದು. ಯಾಕೂಬ್ ನಬಿ ಅಲೈಹಿಸ್ಸಲಾಮರ ಕುರುಡಾದ ಕಣ್ಣಿಗೆ ಕಾಣುವ ಶಕ್ತಿಯನ್ನು ಕರುಣಿಸಿದ್ದು. ಈ ದಿನದಲ್ಲಿ ನಾವೆಲ್ಲರೂ ಉಪವಾಸ ಹಿಡಿದು ನಮ್ಮಿಂದ ಆದ ತಪ್ಪುಗಳಿಗೆ ಕ್ಷಮೆಯಾಚಿಸೋಣ. ಈ ದಿನದ ಮಹತ್ವದಿಂದ ನಮ್ಮೆಲ್ಲ ಪಾಪಗಳನ್ನು ಕ್ಷಮಿಸಿ ನಮ್ಮ ತೌಬಾವನ್ನು ಅಲ್ಲಾಹು ತಾಲಾ ಸ್ವೀಕರಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.